ಎಲ್ರಿಗೂ ನಮಸ್ಕಾರ. ಇವತ್ತು ನಿಯಮಿತ ಮತ್ತು ಅನಿಯಮಿತ, ಲಿಮಿಟೆಡ್ ಆರ್ ಅನ್ಲಿಮಿಟೆಡ್ ಸಹಕಾರಿ ಸಂಘದ ಬಗ್ಗೆ ನೋಡೋಣ. ಸೊ ಇಲ್ಲಿ ಯಾವುದೇ ಒಂದು ಸಹಕಾರಿ ಸಂಘವನ್ನ ನೋಂದಣಿ ಮಾಡಬೇಕಾದ್ರೆ ನಿಯಮಿತ ಅಥವಾ ಅನಿಯಮಿತ ಅನ್ನೋದನ್ನ ಸಂಘದ ನಾಮಫಲಕದ ಮುಂದೆ ಏನ್ ಮಾಡ್ಬೇಕಾಗುತ್ತೆ, ನಮೂದಿಸಲ್ಪಡಬೇಕಾಗುತ್ತೆ. ಉದಾಹರಣೆಗೆ ಯಾವುದೋ ಒಂದು Beereshwara cooperative society credit society ಅಂತ ಇತ್ತು ಅಂದ್ರೆ ಲಿಮಿಟೆಡ್ ಅಥವಾ ನಿಯಮಿತ ಅಂತ ಹಾಕ್ಬೇಕಾಗತ್ತೆ. ನೀವು ಪ್ರತಿಯೊಂದು ಸಹಕಾರಿ ಸಂಘಗಳನ್ನ ನೋಡಿದಾಗ ನೀ ಅಂತ ಇರುತ್ತೆ, ಅಂದ್ರೆ ನಿಯಮಿತ ಒಂದು ಕಾರ್ಯವ್ಯಾಪ್ತಿಯಲ್ಲಿ ಕಾರ್ಯವನ್ನ ನಿರ್ವಹಿಸಬೇಕಾಗುತ್ತೆ. ಹಾಗಾಗಿ ಸಂಘದ ಒಂದು ನಾಮಫಲಕದಲ್ಲಿ ಏನು ಅಂತ ಹೇಳಿದ್ರೆ ನಿಯಮಿತ ಅನ್ನೋದನ್ನ ಮೆನ್ಷನ್ ಮಾಡ್ಬೇಕಾಗುತ್ತೆ. ನಿಯಮಿತ ಅಂತ ಹೇಳಿದ್ರೆ ಒಂದು ಸಂಘವು ಇನ್ನೊಂದು ಸಂಘಕ್ಕೆ ಸದಸ್ಯತ್ವವನ್ನ ಕೊಡುವಂತಿದ್ದರೆ ಅದನ್ನ ನಿಯಮಿತ ಸಹಕಾರಿ ಸಂಘ ಅಂತ ಹೇಳಿ ಕರೆಯಲ್ಪಡ್ತಾರೆ. ಸೊ ಇಲ್ಲಿ ಸಂಘದ ಕಾರ್ಯಕ್ಷೇತ್ರ ಏನಾಗಿರುತ್ತೆ, ಸೀಮಿರುತ್ತೆ. ಒಂದು ಹಳ್ಳಿ ಅಥವಾ ಎರಡು ಹಳ್ಳಿ ಕೂಡ್ಕೊಂಡಿರುತ್ತೆ, ಅಥವಾ ಒಂದು ತಾಲೂಕ್ ಇರುತ್ತೆ, ಅಥವಾ ಒಂದು ಜಿಲ್ಲೆ ಇರುತ್ತೆ. ಆ ಒಂದು ಸಂಘದ ಉಪವಿಧಿಗಳನ್ನ ರಚನೆ ಮಾಡ್ಬೇಕಾದಾಗ ಅಲ್ಲಿ ಏನಂದ್ರೆ ಸಂಘದ ಕಾರ್ಯಕ್ಷೇತ್ರ ಅಂತ ಇರುತ್ತೆ. ನಾವು ಮೊದಲೇ ಏನ್ ಮಾಡ್ಬೇಕಾಗುತ್ತೆ, ರಚನೆ ಮಾಡ್ಬೇಕಾದಾಗ ಮುಖ್ಯ ಪ್ರವರ್ತಕರು ಯಾವ ಒಂದು ಕಾರ್ಯಕ್ಷೇತ್ರವನ್ನ ಹೊಂದಿದೆ ಅನ್ನೋದನ್ನ ತಿಳಿಸ್ಬೇಕಾಗುತ್ತೆ. ಅದನ್ನ ನಿಯಮಿತ ಅಂತ ಹೇಳಿ ಹೇಳ್ತೀವಿ. ಆಲ್ಮೋಸ್ಟ್ ಆಲ್ ಏನು ಅಂತ ಹೇಳಿದ್ರೆ ಸಹಕಾರ ಸಂಘಗಳ ಕಾಯ್ದೆ 1959 ಏನಿದೆ, ಈ ಒಂದು ಕಾಯ್ದೆ ಅಡಿಯಲ್ಲಿ ರಚನೆ ಆದಂತ ಪ್ರತಿ ಒಂದು ಸಹಕಾರಿ ಸಂಘಗಳು ಅಥವಾ ಸೌಹಾರ್ದ ಸಹಕಾರಿ ಸಂಘಗಳ ಕಾಯ್ದೆ 1997 ಅಂತ ಏನ್ ಬರುತ್ತೆ, ಇವುಗಳ ಅಡಿಯಲ್ಲಿ ರಚನೆಯಾದಂತ ಪ್ರತಿಯೊಂದು ಸಹಕಾರಿ ಸಂಘಗಳು ಏನು ಅಂತ ಹೇಳಿದ್ರೆ ಇಲ್ಲಿ ನಿಯಮಿತ ಒಂದು ಕಾರ್ಯಕ್ಷೇತ್ರವನ್ನ ಹೊಂದಿದಂತ ಸಂಘಗಳಿರ್ತವೆ. ಮತ್ತೆ ಇಲ್ಲಿ ನಿಯಮಿತ ಅಂತ ಹೇಳಿದ್ರೆ ಒಂದು ಸಂಘವು ಇನ್ನೊಂದು ಸಂಘಕ್ಕೆ ಸದಸ್ಯತ್ವವನ್ನ ಕೊಡುವಂತಿದ್ದರೆ ಅದನ್ನ ನಿಯಮಿತ ಸಹಕಾರಿ ಸಂಘ ಅಂತ ಹೇಳ್ತಾರೆ. ಹಾಗೆ ಸಂಘವು ಇನ್ ಕೇಸ್ ಏನಾದ್ರೂ ಮುಚ್ಚುವಂತಹ ಸಂಭವ ಬಂದಾಗ ಸಂಘದ ಸದಸ್ಯರು ಹೊಂದಿರುವಂತಹ ಷೇರುಗಳಿಗೆ ಮಾತ್ರ ಸೀಮಿತವಾಗಿರುತ್ತೆ. ಅದಕ್ಕೆ ನಾವು ನಿಯಮಿತ ಅಂತ ಕರಿತೀವಿ. ಇನ್ನು ಅನಿಯಮಿತ ಅಂತ ಹೇಳಿದಾಗ ಇದು almost all multipurpose cooperative act ಅಂತ ಬರುತ್ತೆ. ಸೊ ಅಂದ್ರೆ ಬಹುರಾಜ್ಯ ಸಹಕಾರಿ ಸಂಘಗಳ ಕಾಯ್ದೆ ಅಂತ ಬರುತ್ತೆ. ಆ ಕಾಯ್ದೆ ಅಡಿಯಲ್ಲಿ ರಚನೆಯಾದಂತ ಸಂಸ್ಥೆಗಳು ಅನಿಯಮಿತ ಒಂದು ಸಹಕಾರ ಸಂಸ್ಥೆಗಳು ಅಂತ ನಾವು ಹೇಳಲ್ಪಡ್ತೀವಿ. ಇದರ ಒಂದು ನಾಮಫಲಕದಲ್ಲೂ ಅನಿಯಮಿತ ಅನ್ನೋದನ್ನ ಮೆನ್ಷನ್ ಮಾಡ್ಬೇಕಾಗುತ್ತೆ. ಉದಾಹರಣೆಗೆ ಇಪ್ಕೋ, ಕ್ರಿಪ್ಕೋ ಈ ಎಲ್ಲಾ ಸಂಸ್ಥೆಗಳನ್ನಂತ ಹೇಳಿದ್ರೆ ಅನಿಯಮಿತ ಸಂಸ್ಥೆಗಳು ಅಂತ ನಾವು ಕರೆಯಲ್ಪಡ್ತೀವಿ, ಸಹಕಾರ ಸಂಸ್ಥೆಗಳು ಅಂತ ಕರೆಯಲ್ಪಡ್ತೀವಿ. ಇಲ್ಲಿ ಏನು ಅಂತ ಹೇಳಿದ್ರೆ ಒಂದು ವೇಳೆ ಸಂಘವು ಏನು ಅಂತ ಹೇಳಿದ್ರೆ ಹಾಳಾಗುವಂತ ಅಥವಾ ಮುಚ್ಚುವಂತ ಸಂಭವ ಬಂದಾಗ ಅವಾಗ ಏನಾಗುತ್ತೆ ಅಂದ್ರೆ ಸಂಘದ ಪ್ರತಿಯೊಬ್ಬ ವ್ಯಕ್ತಿಗಳು ಏನಂತ ಹೇಳಿದ್ರೆ, ಪ್ರತಿಯೊಬ್ಬ ಸದಸ್ಯರು ಏನಂತ ಹೇಳಿದ್ರೆ ಸಾಲ ನಷ್ಟಗಳಿಗೆ ಏನು ಅಂದ್ರೆ ವೈಯಕ್ತಿಕವಾಗಿ ಮತ್ತು ಸಾಮೂಹಿಕವಾಗಿ ಏನಾಗ್ತಾರೆ, ಜವಾಬ್ದಾರಿ ಆಗ್ತಾರೆ. ಇದನ್ನೇ ನಾವು ಏನಂತ ಹೇಳ್ತೀವಿ ಅಂದ್ರೆ ಅನಿಯಮಿತ ಅಂತ ಹೇಳಿ ಕರೆಯಲ್ಪಡ್ತೀವಿ. ಸೊ ಇಲ್ಲಿ ನಿಯಮಿತ ಅಂತ ಹೇಳಿದ್ರೆ ಇವು ಏನು ಅಂದ್ರೆ ಫೆಡರಲ್ ಸಿಸ್ಟಮ್ ಅನ್ನ ಹೊಂದಲ್ಪಟ್ಟಂತವು, ಮತ್ತೆ ಅನಿಯಮಿತ ಅಂತ ಹೇಳಿದ್ರೆ ಯೂನಿಟರಿ ಸಿಸ್ಟಮ್ ಅನ್ನ ಒಳಗೊಂಡಂತ ಸಹಕಾರ ಸಂಸ್ಥೆಗಳು ಅಂತ ಹೇಳಿ ಇಲ್ಲಿ ಕರೆಯಲ್ಪಡ್ತೀವಿ. ಇನ್ನು ಇದು ಏನು ಅಂತ ಹೇಳಿದ್ರೆ ನಿಯಮಿತ ಮತ್ತು ಅನಿಯಮಿತ ಸಹಕಾರಿ ಸಂಘಗಳು ಅಂತ ಹೇಳಿ ಕರೆಯಲ್ಪಡ್ತೀವಿ. ಸೊ ಇಲ್ಲಿ ನೆಕ್ಸ್ಟ್ ಬರ್ತಕ್ಕಂಥದ್ದು ಯಾವುದು ಅಂತ ಹೇಳಿದ್ರೆ ಕಲಂ ನಂಬರ್ 6 ಅಂತ ಬರುತ್ತೆ. 6 ಬಂದಾಗ ಏನು ಅಂತ ಹೇಳಿದ್ರೆ ಸಹಕಾರ ಸಂಘಗಳ ಒಂದು.